Ramayana ದ ಯುದ್ಧದ ನಂತರ ಶ್ರೀರಾಮನು Ayodhya ಗೆ ಹಿಂತಿರುಗಿದನು. ಅವನು ರಾಜಾಭಿಷೇಕವನ್ನು ಪೂರ್ಣಗೊಳಿಸಿ ರಾಮರಾಜ್ಯವನ್ನು ಸ್ಥಾಪಿಸಿದನು. ಎಲ್ಲರೂ ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಆ ಕಾಲದಲ್ಲಿ ಹನುಮಂತನು ಶ್ರೀರಾಮನ ಭಕ್ತನಲ್ಲಿ ಶ್ರೀರಾಮನೇ ಆತನ ಪ್ರಾಣ, ಉಸಿರು, ಧ್ಯಾನವಾಗಿದ್ದ. ಹನುಮಂತನು ದಿನವೂ ರಾಮನ ಸೇವೆ ಮಾಡುತ್ತಿದ್ದ, ಲಕ್ಷ್ಮಣನೊಂದಿಗೆ ಕಾರ್ಯಗಳಲ್ಲಿ ಸಹಾಯ ಮಾಡುತ್ತಿದ್ದ ಹಾಗೂ ರಾಮಾಯಣವನ್ನು ಸದಾ ಜಪಿಸುತ್ತಿದ್ದ. ಒಂದು ದಿನ ಸೀತಾಮಾತೆ ಹನುಮಂತನಿಗೆ ಬಹುಮಾನವಾಗಿ ಸುಗಂಧಮಯ ನವಫಲ, ಅದ್ವಿತೀಯ ಫಲ ನೀಡಿದಳು. ಆ ಫಲವನ್ನು ತಿಂದರೆ ಅಮರತ್ವ ಸಿಗುತ್ತದೆ, ಭಗವದ್ಭಕ್ತಿ ಅನಂತವಾಗುತ್ತದೆ. ಹನುಮಂತನು ಫಲವನ್ನು ಕೈಯಲ್ಲಿ ಹಿಡಿದುಕೊಂಡು ರಾಮನ ಬಳಿಗೆ ಓಡಿದ. ಶ್ರೀರಾಮನು ಆತನನ್ನು ನೋಡಿ ಕೇಳಿದ: ಹನುಮಂತ, ನಿನಗೆ ಆ ಫಲ ತುಂಬಾ ಶಕ್ತಿಯುತ. ನೀನು ತಿನ್ನಬಹುದು. ಆಗ ಹನುಮಂತನು ನಿಶ್ಚಲವಾಗಿ ಉತ್ತರಿಸಿದ: ನಾನು ಇಂದಿಗೂ ಜೀವಿಸುತ್ತಿರುವೆನು ನಿನ್ನ ನಾಮಸ್ಮರಣೆಯಿಂದ. ಈ ಫಲ ನನಗೆ ಅಗತ್ಯವಿಲ್ಲ, ದೇವ. ನಾನು ನಿನ್ನ ಪಾದಸೇವೆಯಲ್ಲಿ ಸದಾ ಇರಲಿ, ಅದು ನನಗೆ ಅಮರತ್ವ. ಹನುಮಂತನು ಆ ಫಲವನ್ನು ಹರಿಸಿ ರಾಮನ ಪಾದಗಳಿಗೆ ಅರ್ಪಿಸಿದ. ಆ ದೃಶ್ಯ ನೋಡಿ ಸೀತಾಮಾತೆ, ಲಕ್ಷ್ಮಣ ಮತ್ತು ಎಲ್ಲಾ ವಾನರರು ಅಚ್ಚರಿಪಟ್ಟು ಹೋದರು. ದೇವತೆಗಳು ಸಹ ಆಕಾಶದಿಂದ ಹನುಮಂತನಿಗೆ ವಂದಿಸಿದರು.